ಜುಲೈ 6ರಂದು ಡಿಟಿ ಶ್ರೀನಿವಾಸ್ ಅಭಿಮಾನಿ ಬಳಗದಿಂದ ಬಿಐಟಿ ಕಾಲೇಜಿನಲ್ಲಿರುವ ಎಸ್ಎಸ್ಎಂ ಸಾಂಸ್ಕೃತಿಕ ಭವನದಲ್ಲಿ ಸಂಸದೆ ಡಾಕ್ಟರ್ prabhamallikarjun ಹಾಗೂ ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬಳಗದ ಅಧ್ಯಕ್ಷ ಎಸ್ ಪ್ರದೀಪ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾರಂಭವನ್ನು ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ವೈದ್ಯಕೀಯ, ತಾಂತ್ರಿಕ, ಪದವಿ, ಪದವಿ ಪೂರ್ವ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಬಳಗದ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ವಹಿಸಲಿದ್ದು, ಶಾಸಕ ಡಾಕ್ಟರ್ ShamanurShivashankarappa ಉದ್ಘಾಟಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕರಾದ ಎಸ್ಜಿ ನಾಗರಾಜ್, ಎಂ ವೀರೇಶ್, ಸಹ ಸಂಚಾಲಕ ಕೆಎಚ್ ವೆಂಕಟೇಶ್, ಎಲ್ ಭೀಮಪ್ಪ, ತಿಪ್ಪೇಸ್ವಾಮಿ ಇದ್ದರು.
2024ರ ಶನಿವಾರ ಮಧ್ಯಾಹ್ನ 1:30 ಗಂಟೆಗೆ BIT ಕಾಲೇಜಿನ SS ಸಾಂಸ್ಕೃತಿಕ ಕಲಾಭವನದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ನೂತನವಾಗಿ ಚುನಾಯಿತರಾಗಿರತಕ್ಕಂಥ ಸನ್ಮಾನ್ಯ DT Srinivas ಅವರಿಗೆ ಹಾಗೂ ಮಾನ್ಯ ನೂತನ ಸಂಸದರಾಗಿರತಕ್ಕಂಥ ಶ್ರೀಮತಿ ಡಾಕ್ಟರ್ prabhamallikarjun ಅವರಿಗೆ ನಮ್ಮ DT Srinivas ಅಭಿಮಾನಿ ಬಳಗ davanagere ಜಿಲ್ಲೆಯಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ SSMallikarjun sir ಅವರು, ಮಾನ್ಯ ತೋಟಗಾರಿಕೆ ಮತ್ತು ಗಣಿ ಭೂವಿಜ್ಞಾನ ಸಚಿವರು ಕರ್ನಾಟಕ ಸರ್ಕಾರ ಇವರು ವಹಿಸಿಕೊಳ್ಳಲಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಡಾಕ್ಟರ್ ShamanurShivashankarappa ನವರು, ಮಾನ್ಯ ಹಾಲಿ ಶಾಸಕರು davanagere ಇವರು ವಹಿಸಿಕೊಳ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ದೇವೇಂದ್ರಪ್ಪನವರು, ಮಾನ್ಯ ಶಾಸಕರು ಜಗಳೂರು, ಶ್ರೀ ಬಸವಂತಪ್ಪನವರು, ಮಾನ್ಯ ಶಾಸಕರು ಮಾಯಕೊಂಡ, ಶ್ರೀಯುತ ಅಬ್ದುಲ್ ಜಬ್ಬಾರ್, ಮಾನ್ಯ ವಿಧಾನ ಪರಿಷತ್ ಸದಸ್ಯರು davanagere, ಶ್ರೀಯುತ ವಿನಾಯಕ BH, ಮಾನ್ಯ ಪೂಜ್ಯ ಮಹಾಪೌರರು ಮಹಾನಗರ ಪಾಲಿಕೆ davanagere, ಶ್ರೀಯುತ ಎಸ್ ರಾಮಪ್ಪನವರು, ಮಾಜಿ ಶಾಸಕರು harihara, ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್, ಮಾಜಿ ಶಾಸಕರು ಹಿರಿಯೂರು, ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಹಾಗೆ ಈ ಸಂದರ್ಭದಲ್ಲಿ ಡಾಕ್ಟರ್ HB Arvind sir ಅವರು, ಪ್ರಾಚಾರ್ಯರು BIT college ಇವರು ಉಪಸ್ಥಿತರಿರ್ತಾರೆ. ಪ್ರೊಫೆಸರ್ CH Murugendrappa sir ಅವರು, ಮಾಜಿ ಅಧ್ಯಕ್ಷರು ಪದವಿ ಕಾಲೇಜುಗಳ ಪ್ರಾಧ್ಯಾಪಕರ ಸಂಘ bengaluru, ಶ್ರೀಯುತ ದಿನೇಶ್ ಕೆ ಶೆಟ್ಟಿ ಕಾರ್ಯದರ್ಶಿಗಳು ಜಿಲ್ಲಾ congress ಸಮಿತಿ davanagere ಹಾಗೂ ಶ್ರೀಯುತ ನಂದಿಗಾವಿ ಶ್ರೀನಿವಾಸ್ congress ಮುಖಂಡರು harihara, ಇವರೆಲ್ಲರುಗಳು ಕೂಡ ಉಪಸ್ಥಿತರಿರ್ತಾರೆ. ಸೊ ಈ ಬಾರಿ ಸ್ವಾತಂತ್ರ್ಯ ನಂತರದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಪ್ರಪ್ರಥಮ ಬಾರಿಗೆ Congress ಅಭ್ಯರ್ಥಿಯಾಗಿ ಶ್ರೀಯುತ DT Srinivas ಅವರು ಆಯ್ಕೆಯಾಗಿರ್ತಾರೆ. ಇವರಿಗೆ ನಮ್ಮ davanagere ಜಿಲ್ಲೆಯ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲಾ ಕಾಲೇಜುಗಳು, ವೈದ್ಯಕೀಯ, ತಾಂತ್ರಿಕ, ಪ್ರೌಢಶಾಲಾ ಶಿಕ್ಷಕರ ಬಳಗ ಎಲ್ಲರ ವತಿಯಿಂದ ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದು, ಸರಿಸುಮಾರು 1,500 ಜನ ಶಿಕ್ಷಕರು ಮತ್ತು ಉಪನ್ಯಾಸಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
12:30ಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. 1:30ಗೆ ಸರಿಯಾಗಿ ಕಾರ್ಯಕ್ರಮ ಆರಂಭ ಆಗ್ತಾಯಿದೆ. ಸೊ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಮ್ಮ DT Srinivas ಅಭಿಮಾನಿ ಬಳಗದಿಂದ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.